Welcome back to V4 Motivational channel. ಎಲ್ಲರಿಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಮಹತ್ವ. ದುರ್ಗಾದೇವಿಯ 9 ರೂಪಗಳನ್ನು ಆರಾಧಿಸುವ ಪವಿತ್ರ ಹಬ್ಬವೇ ನವರಾತ್ರಿ. ಈ 9 ದಿನಗಳಲ್ಲಿ ಪ್ರತಿದಿನ ದೇವಿಯ ಬೇರೆ ಬೇರೆ ರೂಪಗಳನ್ನು ಪೂಜಿಸುವರು. ಪ್ರತಿದಿನ ದಿನಕ್ಕೆ ತಕ್ಕ ಬಣ್ಣ, ಪ್ರಸಾದ, ಸ್ತೋತ್ರ, ಪೂಜಾ ಕ್ರಮಗಳನ್ನು ಅನುಸರಿಸುವರು. ನವರಾತ್ರಿಯ ದಿನಗಳಲ್ಲಿ ಹೇಳಿಕೊಳ್ಳಬಹುದಾದ ಸ್ತೋತ್ರ ಅಥವಾ ಮಂತ್ರಗಳು: ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಥವಾ ದುರ್ಗಾ ಅಷ್ಟೋತ್ತರ ಶತನಾಮಾವಳಿ ಪಠಣ ಮಾಡಿ. ನವರಾತ್ರಿಯ ದಿನಗಳಲ್ಲಿ ದೇವಿಯ ಬೇರೆ ಬೇರೆ ರೂಪಗಳನ್ನು ಆರಾಧಿಸುವುದರಿಂದ ದೇಹ, ಮನಸ್ಸಿಗೆ ಶಕ್ತಿ, ಕುಟುಂಬಕ್ಕೆ ಶುಭ ಹಾಗೂ ಜೀವನಕ್ಕೆ ಸಮೃದ್ಧಿ ದೊರೆಯುತ್ತದೆ. ಸ್ನೇಹಿತರೆ, ನವರಾತ್ರಿಯ ಪ್ರತಿದಿನದ ಪೂಜಾ ವಿಧಾನವನ್ನು ಸಂಕ್ಷಿಪ್ತವಾಗಿ ಮುಂಬರುವ ವಿಡಿಯೋಗಳಲ್ಲಿ ಒಂದು ದಿನ ಮೊದಲೇ ತಿಳಿಸುತ್ತಾ ಹೋಗುತ್ತೇನೆ, ತಪ್ಪದೇ ನೋಡಿ. ನವರಾತ್ರಿಯ ದಿನಗಳಲ್ಲಿ ಆ ದಿನಕ್ಕೆ ತಕ್ಕ ಬಣ್ಣದ ಉಡುಪು ಧರಿಸಿ, ದೇವಿಯ ರೂಪಕ್ಕೆ ತಕ್ಕ ಸ್ತೋತ್ರ ಪಠಿಸಿ, ಪ್ರಸಾದ ತಯಾರಿಸಿ ದೇವಿಗೆ ಅರ್ಪಿಸಿ, ಆರತಿ ಮಾಡಿ ಪ್ರಸಾದವನ್ನು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. 28 ಸೆಪ್ಟೆಂಬರ್ ಭಾನುವಾರ 2025. ದಿನ 7. ಹಸಿರು ಮತ್ತು ನೀಲಿ ಬಣ್ಣ. ದೇವಿಯ ರೂಪ ಕಾಳರಾತ್ರಿ. ಪ್ರಸಾದ ಬೆಲ್ಲ, ಶಾವಿಗೆ ಪಾಯಸ. ಸ್ತೋತ್ರ ಕಾಳರಾತ್ರೈ ನಮಃ ಸದಾ. ಪೂಜಾ ವಿಧಾನ ನಿಂಬೆಹಣ್ಣಿನ ದೀಪ ಹಚ್ಚುವುದು. ಕಾಳರಾತ್ರಿ ದೇವಿಯ ಹಿನ್ನೆಲೆ: ದೆವ್ವಗಳನ್ನು ಸಂಹರಿಸಲು ಕತ್ತಲೆ ರೂಪದಲ್ಲಿ ಪ್ರತ್ಯಕ್ಷವಾದವರು. ಸ್ವರೂಪ ಭಯಾನಕ ರೂಪ, ಕಪ್ಪು ದೇಹ, ಮಿಂಚಿನ ಕಣ್ಣು. ಅರ್ಥ ಭಯವನ್ನು ನಿವಾರಣೆ ಮಾಡಿ ಧೈರ್ಯವನ್ನು ನೀಡುವವರು. ಸ್ನೇಹಿತರೆ, ನವರಾತ್ರಿಯ ಪೂಜಾ ವಿಧಾನವನ್ನು ಸಂಕ್ಷಿಪ್ತವಾಗಿ ತಿಳಿಯಲು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನವರಾತ್ರಿಯ ಸಂಪೂರ್ಣ ಪೂಜಾ ವಿಧಾನ, ಬಣ್ಣ, ಪ್ರಸಾದ, ನೈವೇದ್ಯ, ಫಲ. ಧನ್ಯವಾದಗಳು.